ನಿಮ್ಮದ್ ನಡೆಯುವಾಗ ಮ್ಯಾಕ್ ಹೋಗಿ ಕೂತಿದ್ರು ಅವರು.
ಜೆಡಿಎಸ್ ಅಲ್ಲಿ ಇದ್ರಲ್ಲ ಆಗ, ಜೆಡಿಎಸ್ ಅಲ್ಲಿ.
ಸುಮ್ಮನೆ ರೀ, ಎಷ್ಟ್ ಮಾತು ಎಲ್ಲ ನಡೆದಿದೆ. ಲೋಕಸೇವಾ ಆಯೋಗ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ, ಮಕ್ಕಳು ಮಾತಾಡ್ತಾರೆ. ರದ್ದು ಮಾಡಂಗಿದ್ರೆ ರೆಕಮೆಂಡ್ ಮಾಡಿ, ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಗೌಡ್ರೆ, ಮುಗಿಸ್ತಾ ಕುತ್ಕೊಂಡ್ಬಿಡ್ರಿ ಸರ್, ಹೇಳಿ ಸರ್.
ಶಿವಲಿಂಗೇಗೌಡರು ಒಪ್ಕೊಳ್ತಾ ಸನ್ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ ಅಂತಿಮವಾಗಿ ಲೋಕಸೇವಾ ಆಯೋಗದ ಇಷ್ಟು ಜನ ಸೇರಿ ಈ ಏನು ಫೋರೆನ್ಸಿಕ್ ವಿಧಿವಿಜ್ಞಾನದ್ದು ರಿಪೋರ್ಟ್ ಕೊಟ್ಟಿದ್ದಾರೆ, ಅದನ್ನ ನಿರ್ಣಯ ಮಾಡ್ತಾರೆ.
ರಿಪೋರ್ಟ್
ಸದರಿ ವಿಷಯ ಕುರಿತು ಆಯೋಗದ ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚಿಸಲಾಗಿ ಅಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಒಪ್ಪಿ ಈ ಕೆಳಕಂಡಂತೆ ನಿರ್ಣಯಿಸಲಾಯಿತು. ಆಯೋಗಕ್ಕೆ ಸಲ್ಲಿಸಿದ ತನಿಖಾ ಸಮಿತಿಯ ವರದಿಯನ್ನು ಸ್ವೀಕರಿಸಲು ನಿರ್ಣಯಿಸಲಾಯಿತು. ಶಿಫಾರಸ್ಸಿನಂತೆ ಈ ಕೆಳಕಂಡ ಮೊದಲ 5 ಅಂಶಗಳ ಕುರಿತು ಕ್ರಮ ಕೈಗೊಳ್ಳುವಂತೆ ತೀರ್ಮಾನ. ಅಂದ್ರೆ ಅವರನ್ನು ಕೂಡ ಒಪ್ಕೊಂಡಿದ್ದಾರೆ.
ಸರಿ ಸರಿ ಸರಿ, ಒಪ್ಕೊಂಡಾರ.
ಅಂದ್ರೆ ಲೋಕಸೇವಾ ಆಯೋಗ ನಾನು ಪ್ರಾರಂಭದಲ್ಲಿ ಹೇಳಿ ಕಳ್ಳರ ಸಂತೆ ಅಂತ ಅದನ್ನ ಯಾಕೆ ಒಪ್ಕೊಂಡಿದಾರಲ್ಲ.
ಅಲ್ಲ, ಅವರು ಒಪ್ಕೊಂಡಾರ.
ಇನ್ನೇನ್ ದಾಖಲೆ ಬೇಕು ನಿಮ್ಗೆ?
ಮುಂದೆ ಹೇಳಿ.
ಇನ್ನೇನ್ ದಾಖಲೆ ಬೇಕು? ಇಷ್ಟು ದಾಖಲೆಗಳನ್ನ ನಾನು ಕೊಟ್ಟಿದ್ದೀನಿ.
ಆಯ್ತು, ಇಲ್ಲಿ ಮುಗಿಸ್ಬಿಡ್ರಿ ಈಗ.
ರಿಪೋರ್ಟು ಇದೆ, 800 ಪೇಜ್ ರಿಪೋರ್ಟು ಇದೆ. ಇನ್ನ ಪ್ರಾರಂಭ ಮಾಡಿದ್ದೀನಿ, ಹೇಳಕ್ ಕೊನೆ ಇನ್ನ ಐತೆ, ಪ್ರಾರಂಭ ಈಗ ಇನ್ನೂ ಆಯ್ತಲ್ಲ.
ಅಯ್ಯೋ.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ನಾನು ವಿಷಯ ತಂದಿರೋದು ನಿಲುವಳಿ ಸೂಚನೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತೈತೆ ಅನ್ನೋದು ಅದು ಇದೆ.
ನಮ್ಮ ಸಭಾಧ್ಯಕ್ಷರು ಒಪ್ಕೊಂಡ್ರು.